ಸಿಎಮ ಅವ್ರಿಗೆ ಕಾಂಗ್ರೆಸ್ ಅವರೇ ಬಹಳ ಖುಷಿ ಪಡ್ತಾ ಅಶೋಕ್ ಅವರು ಉತ್ತರ ಕೊಡಬೇಕಾಗಿರೋದು ಹೇಳ್ಬೇಕಾಗಿರೋದು ಕಾಂಗ್ರೆಸ್ ಅವ್ರ ಮೇಲೆ ಅಲ್ಲ ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರ ಏನ್ ಹೇಳ್ತಾ ಅದಕ್ಕೆ ಉತ್ತರ ಕೊಡ್ಲಿ ಸಾಕು ಮತ್ತೆ ಸಿಟಿ ರವಿ ಅವ್ರ ಏನ್ ಹೇಳ್ತಾ ಅದಕ್ಕೆ ಉತ್ತರ ಕೊಡ್ಲಿ ಸಾಕು ಅವ್ರು ಸುಮ್ಮನೆ ಬಗಲ್ಮೆಗ್ ಚೂರಿ ಅದೆಲ್ಲ ಹಿಂದಿ ಸರಿಯಾಗಿ ಕತ್ಕೊಂಡ್ರೆ ಹೇಳಿ ಅದಕ್ಕೆ ಅದಕ್ಕೆ ಅದ್ರ ಬಗ್ಗೆ ಒಂದು ಚರ್ಚೆ ಡಿಬೇಟ್ ಮಾಡ ಏನೋ ಬರುತ್ತಾರ ಹೇಳ್ಕೊಡ್ತಾರಂತ ಹೇಳಲಿಕ್ಕೆ ಆಗಲಿಲ್ಲ ಈಗ ಇಲ್ಲಿಂದ ಕೂಡಲ ಸಂಗಮದಿಂದ ಬೆಳ್ಳಾರಿ ಅವ್ರಿಗೆ ಪಾದಯಾತ್ರೆ ಹಾಕೊಂಡಿರೋದು ಯಾರಂತೆ ಅಶೋಕ್ನ ನಿಮ್ಮ ರಾಜೇಂದ್ರನ್ ಕೇಳ ಸೊ ಬಗಲ್ ಮೇಲೆ ಚೂರಿ ಅಲ್ಲ ಮೈಯೆಲ್ಲ ಚೂರಿ ಹಾಕೊಂಡಿಟ್ಕೊಂಡಿರೋ ಆದ್ರೂ ಸಹ ಮಾನ ಮೈಯಾದಿಂದ ಆ ಸ್ಥಾನದಲ್ಲಿದ್ದಾರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ನಾಯಕರು ಇವರು ಇಬ್ಬರ ವಿರುದ್ಧವರು ಸಹ ಬೆಂಕಿ ಕಾಡ್ತಾ ಇದ್ದಾರೆ ಈಗಾಗಲೇ ಕೆಲವಾರು ಮೀಟಿಂಗ್ಗಳಾಗಿದೆ ಮಾಧ್ಯಮದ ಆಶೀರ್ವಾದ ಅವರು ಇನ್ನೂ ಉಳ್ಕೊಂಡಿದ್ದಾರೆ ವಿನಃ ಮಾಧ್ಯಮದವರು ಸ್ವಲ್ಪ ಅದನ್ನ ಪ್ರಚಾರ ಪ್ರಸಾರ ಮಾಡಿದರೆ ಎರಡು ದಿವಸ ಇದಕ್ಕಾಗ